ನಮಸ್ಕಾರ ಸ್ನೇಹಿತರೆ, ಇವತ್ತಿನ ರೆಸಿಪಿ ಸೌತೆಕಾಯಿ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ದಪ್ಪದು 3 ಸೌತೆಕಾಯಿ ತಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದುಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಒಂದು ಬೌಲಾಗಷ್ಟು ಉದ್ದಿನ ಕಾಳು ತಗೊಂಡಿದ್ದೀನಿ. ಇದನ್ನು ರಾತ್ರಿ ನೆನೆ ಹಾಕಿಟ್ಟಿದ್ದೆ, ಇವಾಗ ನೀರು ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಬೌಲಾಗಷ್ಟು ಸಬ್ಬಕ್ಕಿ ತಗೊಂಡು ಇದನ್ನು ನೆನೆಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ, 4 ಸ್ಪೂನ್ ಧನಿಯಾ ಪೌಡ್ರು, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ ತಗೊಳ್ಳಿ. ಒಂದು 20ರಿಂದ 30 ಎಲೆ ಕರಿಬೇವಿನ ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ರುಬ್ಬಬೇಕು. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಬೌಲಾಗಷ್ಟು ಅಕ್ಕಿ ತರಿನ ತಗೊಂಡಿದ್ದೀನಿ. ಅಕ್ಕಿ ತರಿ ತಗೊಬೇಕು ಇದಕ್ಕೆ. ಆಮೇಲೆ ಒಂದು ಪಾತ್ರೆ ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಇದಕ್ಕೆ ನಾನು ನೆನೆಸಿಟ್ಟಿರೋಂಥ ಸಬ್ಬಕ್ಕಿನ ಹಾಕಿ ಬೇಯಿಸ್ತಾಯಿದ್ದೀನಿ. ಇದು ತಳ ಹಿಡಿಯುತ್ತೆ, ಅದಕ್ಕೆ ನಾವು ಕೈ ಆಡ್ತಾ ಇರಬೇಕು. ನೋಡಿ, ಚೆನ್ನಾಗಿ ಕೈ ಆಡ್ತಾ ಇದು ಬೇಯಬೇಕು. ಚೆನ್ನಾಗಿ ಬೇಯ್ದಾದಮೇಲೆ ಗಟ್ಟಿ ಆಗಬೇಕು, ನೀರೆಲ್ಲ ಹೋಗಿ. ಅದು ನೋಡಿ, ಈ ಹದಕ್ಕೆ ಬರೋವರೆಗೂ ಬೇಯಿಸಿ ಇದನ್ನು ತಣ್ಣಗಾಕೆ ಎತ್ತಿಡ್ತಾಯಿದ್ದೀನಿ. ಈ ಕಡೆ ಸೌತೆಕಾಯಿ ನೋಡಿ ಕಟ್ ಮಾಡಿಬಿಟ್ಟು ಈ ಥರ ಸಿಪ್ಪೆ ತೆಗೆದುಬಿಟ್ಟು ಈ ಥರ ಪೀಸ್ ಮಾಡ್ತಾಯಿದ್ದೀನಿ. ಇದನ್ನು ನಾವಿವಾಗ ತುರ್ಕೋತಾ ಇದ್ದೀವಿ. ತುರಿಬೇಕು ಇದನ್ನು. ಆ ನೀರು ಬೇಡ ನಮಗೆ, ಅದೇ ನೀರನ್ನು ಯೂಸ್ ಮಾಡಿಬಿಟ್ಟು ನಾನು ಈ ಕಡೆ ಮಸಾಲ ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಸೇರಿಸ್ಬಿಟ್ಟು ರುಬ್ಬಿದ್ದೀನಿ. ಅದೇ ಸಬ್ಬಕ್ಕಿ ಬೇಯಿಸಿರೋ ಪಾತ್ರೆಗೆ ಈ ರುಬ್ಬಿರೋ ಮಸಾಲಾನ ಹಾಕ್ತಾಯಿದ್ದೀನಿ. ನಾವು ಉದ್ದಿನ ಕಾಳು ತಗೊಂಡಿದ್ವಲ್ವ, ಅದನ್ನು ನುಣ್ಣಗೆ ರುಬ್ಬಿಟ್ಟು ಅದೇ ಪಾತ್ರೆಗೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಅಕ್ಕಿ ತರಿನೂ ಹಾಕಿ ಇದನ್ನು ಮಿಕ್ಸ್ ಮಾಡ್ತೀನಿ. ಇದೇ ಪಾತ್ರೆಗೆ ನೋಡಿ, ನಾವು ತುರಿದಿರೋಂಥ ಸೌತೆಕಾಯಿನ ಗಟ್ಟಿ ಮಾಡಿ ನೀರಿಲ್ಲದೆ ಇರೋ ಥರ ಹಿಂಡಿಬಿಟ್ಟು ಅದಕ್ಕೆ ಹಾಕಬೇಕು. ಸ್ವಲ್ಪನೂ ನೀರಿರಬಾರ್ದು. ನೀರಿದ್ದರೆ ನಮಗೆ ಸಂಡಿಗೆ ಹಾಕೋಕ್ಕೆ ಬರಲ್ಲ, ತಳ್ಳಗಾಗ್ಬಿಡುತ್ತೆ. ಅದಕ್ಕೇ ನೀರನ್ನು ಚೆನ್ನಾಗಿ ಹಿಂಡಿಬಿಟ್ಟು ತೆಗೆದು ಆ ಸೌತೆಕಾಯಿನೆಲ್ಲ ಹಾಕಿ ಅದಕ್ಕೆ ಉಪ್ಪು ಸೇರಿಸ್ಬಿಟ್ಟು ನಾನು ಈ ಹದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಆಮೇಲೆ ಬಿಸಿಲಲ್ಲಿ ಒಂದು ಚಾಪೆ ಹಾಕಿಬಿಟ್ಟು ಅದ್ರ ಮೇಲೆ ಪ್ಲಾಸ್ಟಿಕ್ ಸೀಟನ್ನು ಹಾಸಿ ಈ ಥರ ರೌಂಡ್ ಶೇಪಲ್ಲಿ ಸಂಡಿಗೆಗಳನ್ನು ಹಾಕ್ತಾಯಿದ್ದೀನಿ. ಇದು ಒಂದು 4 ಬಿಸಿಲು ಚೆನ್ನಾಗಿ ಒಣಗಿಸ್ಬೇಕು ನಾವು. ಆಮೇಲೆ ಈ ಥರ ಆಗುತ್ತೆ ನೋಡಿ, ಗರಿ ಗರಿಯಾಗಿ ಒಣಗಿರುತ್ತೆ. ಇದನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಬೇಕು. ಇವಾಗ ಎಣ್ಣೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಫುಲ್ ಬಿಸಿ ಆದಮೇಲೆ ಈ ಸಂಡಿಗೆನ ಹಾಕ್ತಾಯಿದ್ದೀನಿ. ಇದು ತುಂಬ ಹೊತ್ತು ಬಿಟ್ಟರೆ ಇದು ಕಪ್ಪಾಗಿಬಿಡುತ್ತೆ. ಸ್ವಲ್ಪ ಬೇಗನೆ ನಾವು ಹಾಕಿ ಹಾಕಿ ತೆಗಿಬೇಕು. ತುಂಬ ರುಚಿಯಾಗಿ ಬರುತ್ತೆ ನೋಡಿ. ಊಟದ ಜೊತೆಗೆ ನಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ವರ್ಷದ ತನಕ ನಾವು ಇಟ್ಕೊಂಡು ತಿನ್ಬೋದು ನೋಡಿ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ. ನಮ್ಮ ರುಚಿಯಾದ ಸಂಡಿಗೆ ರೆಡಿಯಾಗುತ್ತೆ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.